ಹೆಲೋ ಎವ್ರಿವನ್, ಯಾರೆಲ್ಲ ನನ್ನ ಈ ವಿಡಿಯೋ ನೋಡ್ತಾ ಇದ್ದೀರಾ ಇವಾಗಲೇ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಬೆಲ್ ಐಕನ್ ಮೇಲೆ ಟನ್ ಅಂತ ಒಂದು ಕ್ಲಿಕ್ ಮಾಡಿ. ನಾನು ಇವತ್ತು ಈ ವಿಡಿಯೋನಲ್ಲಿ ನಿಮಗೆಲ್ಲ ನನ್ನ ಟೆರೆಸ್ ಗಾರ್ಡನಲ್ಲಿ ಎಷ್ಟೆಲ್ಲ ಹೂ ಬಿಟ್ಟಿದೆ, ನಮ್ಮ ಮನೇಲಿ ದಿನನಿತ್ಯ ಪೂಜೆಗೆ ನಮ್ಮ ಗಾರ್ಡನಿಂದ ಎಷ್ಟೆಲ್ಲ ಹೂಗಳನ್ನ ಬಿಡಿಸ್ಕೋತೀವಿ ನೋಡಿ. ಇಷ್ಟೊಂದು ವೆರೈಟಿ ದಾಸವಾಳ ಬಿಟ್ಟಿದೆ ನಮ್ಮ ಮನೆಯಲ್ಲಿ. ವೈಟ್ ಕಲರ್ ಇದೆ, ರೆಡ್ ಕಲರ್ ಇದೆ, ಆರೆಂಜ್ ಕಲರ್ ಇದೆ, ಪಿಂಕ್ ಕಲರ್ ಇದೆ. ತುಂಬ ದಾಸವಾಳ ಬಿಡುತ್ತೆ. ಇನ್ನೂ ಒಂದೆರಡು ಮೂರು ಗಿಡ ಹೂವು ಬಿಟ್ಟಿಲ್ಲ. ಇವತ್ತಿಗೆ ಇಷ್ಟು ಹೂವು ದಾಸವಾಳ ಸಿಕ್ಕಿದೆ ನನಗೆ, ತುಂಬ ಚೆನ್ನಾಗಿದೆ. ಇದು ನಂದಿ ಬಟ್ಲು ಹೂವು, ತುಂಬ ಹೂವು ಆಗುತ್ತೆ ಇದು, ತುಂಬ ಪರಿಮಳ ಕೂಡ ಬರುತ್ತೆ ಈ ಹೂವಿಂದ. ತುಂಬ ಸೊಗಸಾಗಿದೆ ಈ ಹೂವು ನೋಡೋಕ್ಕೆ. ಜೊತೆಗೆ ಇದು ಅಪರಾಜಿತ, ಇದನ್ನು ನಾವು ಬಸವನ ಪಾದ ಅಂತಲೂ ಕರಿತೀವಿ. ತುಂಬ ಪರ್ಪಲ್ ಶೇಡಲ್ಲಿದೆ ಮತ್ತು ವೈಟಲ್ಲಿದೆ, ಸಿಂಗಲ್ ಪೆಟಲ್ಲು. ಇದು ಗಣಗ್ಲೆ ಹೂವು, ತ್ರೀ ಕಲರ್ಸ್ ಇದೆ ನನ್ನ ಹತ್ರ. ಇದು ಪಿಂಕ್ ಕಲರು, ಡಬಲ್ ಪೆಟಲ್ ಇದೆ, ತುಂಬ ಹೂವು ಬಿಡುತ್ತೆ ಈ ಗಿಡದಲ್ಲಿ. ಜೊತೆಗೆ ಇನ್ನೊಂದಿದೆ ವೈಟ್ ಕಲರ್ ಡಬಲ್ ಪೆಟಲ್ಸ್ ಇದೆ, ಅದು ತುಂಬ ಸೊಗಸಾಗಿದೆ ಹೂವು ನೋಡಿ. ಇದು ಡಬ್ ವೈಟ್ ಕಲರ್ ಡಬಲ್ ಪೆಟಲ್ ಹೂವು ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಬಿಡಿಸ್ಕೊತಾ ಇದ್ದೀನಿ ದೇವ್ರ ಪೂಜೆಗೆ. ಇಲ್ಲಿ ವಾಟರ್ ಲಿಲ್ಲಿ ಬಿಟ್ಟಿದೆ, ಇದನ್ನು ಕೀಳಲ್ಲ, ತುಂಬ ಚೆನ್ನಾಗಿರತ್ತೆ ನೋಡೋಕ್ಕೆ. ಇಲ್ಲೊಂದು ಪರ್ಪಲ್ ಕಲರ್ ಹೂವು ಬಿಟ್ಟಿದೆ ನೋಡಿ, ಇದು ತುಂಬ ಹೂವಾಗತ್ತೆ. ಆದರೆ ಇದ್ರ ಹೆಸ್ರೇನಂತ ನೀವೆಲ್ಲ ಕಮೆಂಟ್ ಮಾಡಿ. ಇದನ್ನು ತುಂಬ ಅಂದರೆ ತುಂಬ ಹೂವಾಗತ್ತೆ ಇದಂತೂ, ಪರ್ಪಲ್ ಶೇಡಲ್ಲಿದೆ. ಇನ್ನೊಂದು ಪೆಟುನಿಯಾ ಅಂತ ಕರೀತಾರೆ ಅಂದ್ಕೊಂಡಿದ್ದೀನಿ, ನೀವೆಲ್ಲ ಏನಂತ ಕರಿತೀರಾ ಕಮೆಂಟ್ ಮಾಡಿ. ಜೊತೆಗೆ ಇದು ಕಾಕಡ ಹೂವು ಬಿಟ್ಟಿದೆ ನೋಡಿ, ಇದು ಒಂದು ಮುತ್ತು ಮಲ್ಲಿಗೆ ಹೂವು, ತುಂಬ ಹೂವಾಗ್ತಾ ಇದೆ ಇತ್ತೀಚೆಗೆ. ಇದು ಕಾಸ್ಮಸ್ಗೆ ಹೂವು, ಡಿಫ್ರೆಂಟ್ ಕಲರು. ಇದು ರೈನ್ ಲಿಲ್ಲಿ. ಇಲ್ಲಿ ದಾಸವಾಳ ಬಿಟ್ಟಿದೆ ನೋಡಿ, ಇದಕ್ಕೆ ನಾನು ಕೊಳವೆ ದಾಸವಾಳ ಅಂತ ಕರಿತೀನಿ. ಕೊಳವೆ ಶೇಪಲ್ಲಿ ಇದೆಯಲ್ಲ, ಅದಕ್ಕೋಸ್ಕರ ಇದನ್ನು ನಾನು ಕೊಳವೆ ದಾಸವಾಳ ಅಂತ ಕರಿತೀನಿ. ನೀವೇನು ಕರಿತೀರಾ ಕಮೆಂಟ್ ಮಾಡಿ. ಸಿಂಗಲ್ ಪೆಟಲ್ ಗಣಗ್ಲೆ ಹೂವು, ಪಿಂಕ್ ಕಲರು, ತುಂಬ ಹೂವಾಗುತ್ತೆ. ಇದನ್ನು ನಾವು ಮೊಗ್ಗು ಕೂಡ ಬಿಡಿಸ್ಕೊಂಡು ಹೂವನ್ನ ಮಾಲೆ ಕಟ್ಬೋದು, ತುಂಬ ಚೆನ್ನಾಗಾಗತ್ತೆ. ಇವತ್ತಿಗಿಷ್ಟು ಹೂವು ಬಿಟ್ಟಿದೆ ಇದು. ಜೊತೆಗೆ ಇದು show plant, yellow colour, pink colour. ಸೇವಂತಿಗೆ ತುಂಬ ಹೂವಾಗಿತ್ತು, ಇವಾಗ ನಿಲ್ಲಕ್ಕೆ ಬಂದಿದೆ. ಇಷ್ಟು ಹೂವು ಇದೆ ಗಿಡದಲ್ಲಿ, ಮತ್ತೆ ರೀಪ್ಲಾಂಟ್ ಮಾಡಬೇಕು ಅದನ್ನು. ಇದು ಬಂದು ನೀರು ಸೋಳೆ, ಪಿಂಕ್ ಕಲರ್ ಡಬಲ್ ಪೆಟಲ್ಲು, ತುಂಬ ಹೂವಾಗುತ್ತೆ, ಚೆನ್ನಾಗಿರುತ್ತೆ ಅದು. ಜೊತೆಗೆ ನೋಡಿ ನಮ್ಮನೆ ವೀಳ್ಯದೆಲೆ ಬಳ್ಳಿ ಎಷ್ಟು ಸುಂದರವಾಗಿ ಎಷ್ಟು ಸೊಗಸಾಗಿದೆ. ಮಳೆ ಬೇರೆ ಬಿದ್ದಿತ್ತಲ್ಲ, ಒಳ್ಳೆ ಸ್ನಾನ ಮಾಡ್ದಂಗಿದೆ ಬಳ್ಳಿ, ತುಂಬ ಚೆನ್ನಾಗಿದೆ. ಈ ಬಳ್ಳಿನಲ್ಲಿ ಇವತ್ತು ಪೂಜೆಗೆ ಹೂ ಕಿತ್ಕೊತಾ ಇದ್ದೀನಿ. ಜೊತೆಗೆ ಎಂಟ್ರೆನ್ಸಿಂದ ಈ ಹೂವಿಂದ ಡೆಕೋರೇಟ್ ಮಾಡ್ಕೊತಾ ಬರ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ಎಂಡ್ ನಮ್ಮನೆ ಎಂಟ್ರೆನ್ಸಲ್ಲಿ ಇದು ಹೂವು ಹಾಕ್ಕೊಂಡು ಬರ್ತಾ ಇದ್ದೀನಿ. ಜೊತೆಗೆ ಎಂಟ್ರೆನ್ಸಲ್ಲಿ ಒಂದು ಬ್ರಾನ್ಸ್ದು ಒಂದು ಬೌಲ್ ಇಟ್ಟಿದ್ದೀನಿ, ಅಲ್ಲಿ ಡೈಲಿ ಹೂವನ್ನ ಚೇಂಜ್ ಮಾಡ್ತೀನಿ. ಅದೊಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ. ಆ ಹೂವನ್ನ ಡೈಲಿ ಚೇಂಜ್ ಮಾಡಿ ಅದನ್ನು ಡೆಕೋರೇಟ್ ಮಾಡಿ ನೋಡಿ ನೋಡೋಕೆ ಒಂದು ಸಂಭ್ರಮ ಅನಿಸುತ್ತೆ. ಇವತ್ತಿನ ಪೂಜೆಯಲ್ಲಿ ನಮ್ಮನೆ ಟೆರೆಸ್ ಗಾರ್ಡನ್ನ ಹೂವಿನ ಅಲಂಕಾರ. ಡೈಲಿ ನಮ್ಮನೆ ಪೂಜೆಗೆ ನಮ್ಮನೆ ಟೆರೆಸ್ ಹೂವನ್ನೇ ನಾವು ಪೂಜೆ ಮಾಡೋದು, ಹೊರಗಡೆಯಿಂದ ತಂದು ಪೂಜೆ ಮಾಡೋದು ಕಡಿಮೆನೇ. ನೀವು ಗಿಡಗಳನ್ನ ಬೆಳೆಸಿ ಈ ಥರ ಪೂಜೆ ಮಾಡಿ ಸಂಭ್ರಮಿಸಿ. Thank you.